ಮುನಿಯ ಯಾರಾದ್ರೂ ಆಗಿರ್ಲಿ,
ಬ್ರಹ್ಮಚಾರಿ ಆಗಿರ್ಲಿ, ದೇವಮಾನವಾಗಿರ್ಲಿ, ಅಲ್ಲ ಹಾಗೆ
ಹೌದು, ದೇವಮಾನವ ಯಾರಿದ್ದಾರೆ ಸರ್? ಯಾರಿದ್ರೂನು ಸರಿ, ಒಬ್ಬೊಬ್ಬರ ಒಂದು ಪ್ರಕೃತಿ ಪ್ರಕಾರ ಕೆಲವ್ರಿಗೆ ದಿನನಿತ್ಯ ಆಗ್ಬೋದು, ಕೆಲವ್ರಿಗೆ 4 ದಿವಸಕ್ಕೆ ಆಗ್ಬೋದು, ಕೆಲವ್ರಿಗೆ ದಿನಕ್ಕೆ 2 ಸಲ 3 ಸಲ ಆಗ್ಬೋದು.
ನನ್ ಮುನಿ, ನನ್ ಮುನಿ, ನನ್ ಮುನಿ, ನನ್ ಸನ್ಯಾಸಿ, ನನಗೆ ಆಗಲ್ಲ,
ಅದು ತಪ್ಪು ಸರ್, ಹಾಗೇ ಆಗತ್ತೆ.
ಹಾಗೆ ಆಗತ್ತೆ.
ಯಾಕೆಂದ್ರೆ ವೀರ್ಯ ನಮ್ಮ ದೇಹದಲ್ಲಿ ಉತ್ಪಾದನೆ ಆಗೇ ಆಗತ್ತೆ.
ಇನ್ನೊಂದ್ಸರಿ ಮೇಡಮ್, ಇನ್ನೊಂದ್ಸರಿ ಮೇಡಮ್.
ಯಾವ ಮಾನವ ಆಗಿದ್ರು ವೀರ್ಯ ದೇಹದಲ್ಲಿ ಉತ್ಪಾದನೆ ಆಗೇ ಆಗತ್ತೆ. ಅದು ಸ್ವಲ್ಪ ಮಟ್ಟಿಗೆ ಸಂಗ್ರಹ ಆಗತ್ತೆ. ಆ ಒಂದು ಚೀಲ, ವೀರ್ಯದ ಚೀಲ ಏನ್ ತುಂಬುತ್ತೆ ಅಥವಾ ಸಿಮನ್ ಅದು ಏನಿರುತ್ತೆ ತುಂಬಿದ ಮೇಲೆ ಅದು ಆಚೆ ಹೋಗ್ಲೇಬೇಕು. ಆ ಒಂದು ಒತ್ತಡ ಅವ್ರಿಗೂ ಇರುತ್ತೆ, ಎಂಥವ್ರಿಗೂ ಇರುತ್ತೆ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಸ್ವಾದಿಷ್ಟವಾದ ಆಹಾರ ತಿನ್ನಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಆಹಾರ ತಿನ್ನಲ್ಲ, ಕೇವಲ ಬರೀ ಹಣ್ಣು ಹಾಲುಗಳನ್ನ ತಿನ್ಕೊಂಡಿರ್ತೀನಿ, ನನಗದು ಉತ್ಪತ್ತಿ ಆಗಲ್ಲ, ನಾನೊಬ್ಬ ಸನ್ಯಾಸಿ, ನಾನು ಯಾರನ್ನು ನೋಡಲ್ಲ, ನಾನು ಸನ್ಯಾಸಿ, ನಾನು ಬ್ರಹ್ಮಚಾರಿ, ನಾನು ಬ್ರಹ್ಮಚಾರಿ, ಅವರೆಲ್ಲ ಉತ್ಪತ್ತಿ ಆಗುತ್ತೆ.
ಎಷ್ಟು ನಿಮ್ಮ ಆಹಾರ ಖಂಡಿತವಾಗ್ಲೂ ಸರ್, ಯಾವ ಆಹಾರ ಯಾವ ರೀತಿ ಇದ್ರೂ ಕೂಡ ವೀರ್ಯ ಕಣ ಉತ್ಪಾದನೆ ಆಗೋದು ಬದುಕಿನ ಸಹಜವಾದ ಒಂದು ಅಂಶ.
ಹಾಗಾದ್ರೆ ಇನ್ನ ಎಲ್ಲಾ ಸ್ವಾಮೀಜಿಗಳು ಅನ್ನೋರು, ಸನ್ಯಾಸಿಗಳು ಅನ್ನೋರು ಮದುವೆ ಆಗ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ ಅಂತ. ಆಮೇಲೆ ಎಲ್ಲದನ್ನೂ ಕೌಟುಂಬಿಕ ಒಳಗಡೆ ನೋವನ್ನು ತಿನ್ಕೊಂಡು, ದೈಹಿಕ ಬಾಧೆ ತಿನ್ಕೊಂಡು ಬದುಕೋ ಬದಲು ಚೆನ್ನಾಗಿ ಏನು ಪ್ರಕೃತಿ ದತ್ತವಾಗಿ ಆಗಿದೆ ಅದನ್ನೆಲ್ಲ ಸವದ್ಕೊಂಡು ಸಮಾಜ ಸೇವೆ, ಧರ್ಮ ಸೇವೆ, ಶೈಕ್ಷಣಿಕ ಸೇವೆ ಮಾಡ್ಬೋದಲ್ವಾ?
ಖಂಡಿತವಾಗ್ಲೂ ಸರ್, ಇದರಲ್ಲಿ ಶಂಕರಾಚಾರ್ಯದ ನಾವು ಉದಾಹರಣೆ ಹೇಳಲೇಬೇಕಾಗತ್ತೆ.
ಹೇಳಿ ಮೇಡಮ್.
ಅವರು ತುಂಬಾ ಸಲ ಎಲ್ಲಾರ್ನೂ ವಾದದಲ್ಲಿ ಸೋಲ್ಸ್ಬೇಕಂದಾಗ ಒಂದು ಸಲ ಅಂತೂ ತುಂಬಾ 4 ದಿನದ ಕಾಲ ದೀರ್ಘವಾದಂತ ಚರ್ಚೆ ನಡೆಯುತ್ತೆ. ಅದರಲ್ಲಿ ಶಂಕರಾಚಾರ್ಯರ ಮೇಲ್ಗೈ ಆಗಿರುತ್ತೆ.
ಹ್ಮ್
ಎದುರುಗಡೆ ಇದ್ದ ಪಂಡಿತನ ಹೆಂಡತಿ ಅವಳು ತನ್ನ ಗಂಡ ಸೋಲೋದನ್ನ ನೋಡಕ್ ಒಪ್ಕೊಳಕ್ ಆಗ್ತಾ ಇರಲ್ಲ ಅವಳಿಗೆ. ಆಗ ಬಂದು ಅವಳು ಪ್ರಶ್ನೆ ಕೇಳ್ತಾಳೆ, ನೀನು 64 ವಿದ್ಯೆ ಕಲ್ತಿದ್ಯಾ, ಆದ್ರೆ ಸೆಕ್ಸ್ ಬಗ್ಗೆ ಅಂದ್ರೆ ಒಂದು ಹೆಣ್ಣನ್ನ ಮತ್ತೆ ಅನುಭವಿಸೋದ್ರ ಬಗ್ಗೆ ನಿನ್ಗೆ ಏನೂ ತಿಳಿದಿಲ್ಲ ಅಂತ ಹೇಳಿದಾಗ ಅದನ್ನ ನೀನ್ ಹೇಳಲೇಬೇಕು, ಇಲ್ಲಾಂದ್ರೆ ನಿನ್ನ ಜ್ಞಾನ ಅಪೂರ್ಣ ಅಂತ ಕೇಳ್ತಾಳೆ.
ಹ್ಮ್ ಹ್ಮ್
ಆಗ ಶಂಕರಾಚಾರ್ಯದ ಅದೊಂದು ದಂತಕಥೆನೇ ಇರಬಹುದು, ಅವರು ಪೂರ್ತಿಯಾಗಿ ತನ್ನ ಆತ್ಮವನ್ನ ಇನ್ನೊಬ್ಬ ಒಂದು ಮಹಾರಾಜನ ಆತ್ಮಕ್ಕೆ ಹೋಗಿಸಿ ಅವನು ಅನುಭವಿಸುವಂತಹ ಆ ಸೆಕ್ಸ್ ಅನ್ನ ಇರ್ಬೋದು, ಆ ಸಂಭ್ರಮ ಇರ್ಬೋದು, ರತಿ ಕೇಳಿ ಇರ್ಬೋದು, ಅದೆಲ್ಲವನ್ನು ಅನುಭವಿಸಿ ಬಂದು ಮತ್ತೆ ತನ್ನ ಶರೀರಕ್ಕೆ ಬಂದು ಅವಳಿಗೆ ಸಮಾಧಾನಕರವಾದ ಉತ್ತರ ಕೊಡ್ತಾನೆ.
ಹ್ಮ್ ಹಾ ಹಾ.
ಸೊ ಅಂದ್ರೆ ಅದೊಂದು ಅನುಭವಿಸಬೇಕಾಗಿರುವಂತಹ ಒಂದು ರಸಘಟ್ಟ. ಆದ್ರೆ ಅದರ ಹಿಂದೆ ಕುಟುಂಬ ಮತ್ತು ಸಾಮಾಜಿಕ ವ್ಯವಸ್ಥೆ ಇರೋದ್ರಿಂದ ಯಾವತ್ತೂ ಅದು ಒಂದು ಚೌಕಟ್ಟಲ್ಲಿರ್ಬೇಕು.
ನನಗೆ ಒಂದು ಡೌಟು, ಯುವಕರಿಗೆ ಬೇಗ ಟೆಂಪ್ಟ್ ಆಗ್ತಾರೆ, ಬೇಗ ಸೆಕ್ಸ್ ಅಟ್ರಾಕ್ಷನ್ ಆಗ್ತಾರೆ, ಹೆಣ್ಣು ಮಕ್ಕಳಿಗೆ ನಿಧಾನ ಆಗ್ತಾರೆ, ಅವರಿಗೆ ಹೊರಗಡೆ ಅಥವಾ ಬಾಹ್ಯ ಪ್ರೇರಣೆ ಬಂದಾಗ ಮಾತ್ರ ಅವರು ಸೆಕ್ಸ್ ಬಗ್ಗೆ ಒಂದಿಷ್ಟು ಮಾತನಾಡಿದ್ರೆ ಅವರು ಅಲ್ಲಿ ಟೆಂಪ್ಟ್ ಆಗ್ತಾರೆ ಅಂತ, ಎಮೋಷನ್ ಆಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ನಿಧಾನ ಆಗುತ್ತೆ, ಆದ್ಮೇಲೆ ಅವರಿಗೆ ಜಾಸ್ತಿ ಆಗುತ್ತೆ. ಇದ್ರಲ್ಲಿ ಏನು ಮೇಡಮ್ ವ್ಯತ್ಯಾಸ? ನನಗೆ ಸರಿಯಾಗಿ ಅರ್ಥ ಆಗಿಲ್ಲ.
ಈ ಕನ್ನಡಿ ಒಂದು ನಾವು ತಗೊಳ್ಳೋಣ. ಕನ್ನಡಿ ಹಿಂದ್ಗಡೆ ಪಾದರಸ ಹಾಕಿರ್ತಾರೆ, ಈ ಕಡೆ ಅದು ಕ್ಲಿಯರ್ ಆಗಿರುತ್ತೆ. ಪಾದರಸ ಕೂಡ ಅದು ಒಂದು ಪ್ರತಿಫಲನ ಕೊಡುವಂಥದ್ದೇ ಆದ್ರೂ ಕೂಡ ಅಷ್ಟು ಸ್ಪಷ್ಟವಾಗಿ ಪ್ರತಿಫಲನ ಕೊಡಲ್ಲ. ಸೊ ಈ ಕಡೆ ಕನ್ನಡಿಯಿಂದ ಈ ಕಡೆ ಫಾಸ್ಟ್ ಕ್ಲಿಯರ್ ಪಿಕ್ಚರ್. ಒಂದು ಹುಡುಗ ಅವ್ನಿಗೇನಾಗುತ್ತೆ, ನನ್ಗೆ ಆಸೆ ಆಯ್ತು, ನನ್ಗೆ ಬೇಕು ಅಂದ್ರೆ ಬೇಕು ಅಷ್ಟೇ, ಅವ್ನು ಹಿಂದೆ ಮುಂದೆ ನೋಡೋಕ್ಕಾಗಲ್ಲ.
ಅಷ್ಟೇ. ಹಾ,
ನೋಡುವಂಥ ಮನಸ್ಸು ಅಥವಾ ಸಾವಧಾನತೆ ಅವ್ರಿಗಿರಲ್ಲ. ಅದೇ ಹೆಣ್ಮಕ್ಳಿಗಾದ್ರೆ ಏನು ನನ್ನ ಮಗು ನೋಡ್ಕೊಳ್ಬೋದಾ, ನನ್ನ ಸರಿ ಸಾಕ್ತಾನ, ನಾಳೆ ಒಂದು ನಮಗೆ ಒಂದು ಭದ್ರತೆ ಕೊಡೋ ಸಾಧ್ಯ ಇದೆಯಾ, ಈ ಎಲ್ಲವನ್ನು ಯೋಚನೆ ಮಾಡಿ ಮಾತ್ರ ಒಂದು ಹೆಜ್ಜೆ ಹಾಕಿ ಮುಂದೆ ಇಡ್ತಾಳೆ. ಇದು ಪ್ರಕೃತಿ ದತ್ತವಾಗಿ ಬಂದಿರುವಂತಹ ಆಲೋಚನಾ ವಿಧಾನ.
ನೀವು ಮೆಡಿಕಲ್ ಆಸ್ಪೆಕ್ಟಸ್ ಅಲ್ಲಿ ಹೇಳ್ತಾ ಇದ್ದೀರಿ, ಆದ್ರೆ ಹೆಣ್ಮಕ್ಳು ಅಂಜ್ಕೋತಾರೆ, ಮಾನ ಮರ್ಯಾದೆ, ಆಮೇಲೆ ಏನಾಗುತ್ತೋ ಅಂತ ಹಿಂಗೆ ಯೋಚನೆ ಮಾಡ್ತಾರೆ. ಗಂಡು ಮಕ್ಳು ಯೋಚನೆ ಮಾಡಲ್ಲ ಅಂತ. ಆ ಕ್ಷಣದ ತೇವಲನ್ನ ತೀರ್ಸ್ಕೊಂಡ್ಬಿಡ್ತಾನೆ, ಹೆಣ್ಮಕ್ಳು ಆಗಲ್ಲ.
ಅಂದ್ರೆ ಸೆಕ್ಸ್ ಬಗ್ಗೆನ ನಾವು ಹೇಳಬೇಕು.
ಹ್ಮ್
ಗಂಡು ಮಕ್ಕಳು ಸೆಕ್ಸಲ್ಲಿ ಇರುವಾಗ ಅಂದ್ರೆ ಅದು ಒಂದು ಪರ್ಫಾರ್ಮೆನ್ಸ್. ಅಂದ್ರೆ ಅವನ ಶಿಶ್ನ ನಿಗರ್ಬೇಕು, ಮತ್ತೆ ಅದು ವೀರ್ಯ ವಿಸರ್ಜನೆ ಆಗಬೇಕು, ಅದು ಪರ್ಫಾರ್ಮೆನ್ಸ್.
ಹ್ಮ್
ಹೆಣ್ಮಕ್ಳಿಗೆ ಆ ಥರ ಆಗದೇನೂ ತೀರಾ ನಿದ್ದೆ ಮಾಡಿನೂ ಆಕೆ ಎಂಜಾಯ್ ಮಾಡ್ಬೋದು.
ಹಾ
ಸೊ ಹಾಗಿರುವಾಗ ಆಕೆ ಸ್ವಲ್ಪ ಹಿಂಜರಿಯೋದು ಸಹಜ. ಅಂದ್ರೆ ಏನು ತೋರಿಸ್ಕೊಳ್ತಾನೆ ಇರಬಹುದು ಅವಳು, ನನ್ಗೇನು ಆಗಿಲ್ಲ ಅಂತಾನು ನಾಟಕ ಮಾಡ್ತಾರೋ ನಿಜವಾಗ್ಲೂ ಹೇಳ್ತಾರೋ ಆ ಥರನೂ ಇರಬಹುದು, ಸಮಸ್ಯೆ ಇಲ್ಲ. ಆದರೆ ಗಂಡು ಮಕ್ಳಿಗೆ ಹಾಗಲ್ಲ. ಒಂದ್ಸಲ ಅವರ ಸೆಕ್ಸ್ ಆಸೆ ಬಂತು, ಆ ಥರ ನಿಗದಿದಾಗಿದೆ ಅಂತಂದಾಗ ಆ ವೀರ್ಯನ್ ಆಚೆ ಹೋಗ್ಲೇಬೇಕಾಗತ್ತೆ. ಅದು ಪರ್ಫಾರ್ಮೆನ್ಸ್ ಅದು.
ಹಾ
ಸೊ ಆ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಅವ್ರಿಗೆ ಆ ಒತ್ತಡನ ತಡ್ಕೊಳಕ್ಕಾಗೋದಿಲ್ಲ. ಅದನ್ನ ನಾವು ನಿಗ್ರಹ ಮಾಡ್ಬೋದು ಹೇಗೆ, ಯಾವ ಥರ?
ಎಸ್.
ಅದು ಯೂಶಲಿ ಮದುವೆ ಆಗ್ಲಿಕ್ಕೆ ಒಂದು 25 ಅಥವಾ 30 ವರ್ಷ ಅಂತ ನಾವು ಅನ್ಕೊಂಡ್ರೆ, ಈಗಿನ ಕಾಲದಲ್ಲಿ ಓದು ವಿದ್ಯೆ ಎಲ್ಲದಕ್ಕೂ 28-29 ವರ್ಷ ಆದ್ರೂ ಗಂಡು ಮಕ್ಳಿಗೆ ಮದುವೆ ಆಗಿರಲ್ಲ. ಆದ್ರೆ ಅವ್ರಿಗೆ ಸೆಕ್ಸ್ ಆಸೆಗಳು 16 ವರ್ಷದಿಂದನೇ ಬಂದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇಲ್ಲಿ ಅದು ವೀರ್ಯ ನಾಶ ಆಗೋದನ್ನ ನಾಶ ಅಂತ ತಿಳ್ಕೊಳ್ಳಿ, ಸಹಜವಾದ ಪ್ರಕೃತಿ ದತ್ತವಾದದ್ದು ಅಂತ ತಿಳ್ಕೊಂಡು ಅವ್ರು ಸಹಜವಾಗಿ ಅದನ್ನು ತಗೊಳ್ಬೋದು. ನನಗೆ ಬಿಳುಪು ಹೋಯ್ತು ಬಿಳುಪು ಹೋಯ್ತು ಬಿಳುಪು ಹೋಯ್ತು,
ಇಲ್ಲ, ನಾನು ಅದ್ರ ಬಗ್ಗೆ ನಾನು ವೀರ್ಯಾಣು ಹೋಗ್ಬಿಡ್ತು, ನಾನು 10th 16th 16 ವರ್ಷದಿಂದಲೇ ವೀರ್ಯಾಣು ಹೊರಗಡೆ ಹೋಯ್ತು, ಸ್ಖಲನ ಆಗುತ್ತೆ, ರಾತ್ರಿ ಎದ್ದು ಮಲಗಿರ್ತೀನಿ, ಇದ್ಕಿದ್ದಂಗೆ ನಿಂತ್ಕೊಂಡ್ಬಿಡುತ್ತೆ, ಇದಕ್ಕೆ ಸ್ಪರ್ಮ್ ಔಟ್ ಆಗ್ಬಿಡುತ್ತೆ, ನನ್ಗೆ ಯಾರೋ ಹೇಳಿದ್ರು ಸ್ಪರ್ಮ್ ಔಟ್ ಆಗ್ಬಿಡ್ತು, ನನ್ನ ನಿಶಕ್ತಿ ಆಗ್ಬಿಡ್ತೀನಿ, ನನ್ನ ಜೀವನನೇ ಬೇಡ ಅನಿಸ್ಬಿಡುತ್ತೆ ಅಂತ ಎಷ್ಟೋ ಜನ ಸೈಕೋ ಆಗಿ ಬಂದ್ಬಿಡ್ತಾರಲ್ಲ ಮೇಡಮ್.
ಅವ್ರಿಗೆ ಅದು ಸಹಜ ಅಂತ ಹೇಳಿರೋದಿಲ್ಲ. ಅದು ಅಸಹಜ ಅಂತ ಹೇಳಿರೋದೇ ಜನ ಸುತ್ತಾ ಇರ್ತಾರೆ. ಹಂಗೆ ಹೋಗ್ಬಾರ್ದು, ಧಾತು ಹೋಗ್ಬಾರ್ದು, ಬಿಳಿ ಬಟ್ಟೆ ಹೋಗ್ಬಾರ್ದು, ಬಿಳುಪು ಹೋಗ್ಬಾರ್ದು, ನಿನ್ಗೆ ಹೋಗಿದ್ರೆ ತೊಂದರೆ, ನಿನ್ಗೇನೋ ರೋಗ ಇದೆ ಅಂತ ಹೇಳಿರ್ತಾರೆ.
ಹ್ಮ್
ಅದು ಸಹಜ ಅಂತ ಅವ್ರಿಗೆ ತಿಳ್ಕೊಳಕ್ ಮುಂಚೆ ಆ ವಯಸ್ಸಿನಲ್ಲಿ ಮದ್ವೆ ಆಗಿರುತ್ತೆ ಅವ್ರ ತಂದೆ ತಾಯಿಂದರಿಗೆ. ಯಾಕಂದ್ರೆ 80ರ ದಶಕ ತಂದೆ ತಾಯಿಗಳು, ಈಗ ಮಕ್ಕಳು.
ಹ್ಮ್
ಸೊ ಆ ಮಕ್ಕಳಿಗೆ ಹೇಳ್ಕೊಡುವಂತ ತಂದೆ ತಾಯಿಗಳಿಗೆ ಅವ್ರಿಗೆ ಅದು ಅನುಭವಕ್ಕಾಗಕ್ ಮುಂಚೆ ಮದ್ವೆ ಆಗಿರ್ತಾರೆ. ಸೊ ಧಾತು ಹೋಗಿರಲ್ಲ ಅವ್ರಿಗೆ.
ಇಲ್ಲ, ಎಷ್ಟು ಹುಡುಗ ನನ್ನ ಹಸ್ತಮೈಥುನ ಚಟಕ್ಕೆ ಒಳಗಾಗಿ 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 ಇಲ್ಲ ನನ್ನ ಜೀವನನೇ ಬೇಕು, ಕಾನ್ಸಂಟ್ರೇಷನ್ ದೂರ ಇರ್ತಾರೆ, ಓದೋದ್ರಿಂದ ದೂರ ಆಗ್ತಾರೆ, ಲೈಫೇ ಬೇಡ ಅನಿಸ್ಬಿಡುತ್ತೆ, ನನ್ನ ಜೀವನನೇ ಇಷ್ಟು, ನಾನು ಹೆಂಗ್ ಮಾಡ್ಕೋಬೇಕು ಅನ್ಸುತ್ತೆ, ನನಗೆ ಗೊತ್ತೇ ಆಗಲ್ಲ, ರಾತ್ರಿ ಆದ್ರೆ ಹಸ್ತಮೈಥುನ ಚಟಕ್ಕೆ ಒಳಗಾಗ್ಬಿಡ್ತೀನಿ, ನನ್ನ ಜೀವನ ಬೇಡ ಅಂತಾರೆ. ಇಂಥವ್ರಿಗೆ ಏನು
ಜೀವನ ಬೇಡ ಅಂದ್ರೆ ಹಸ್ತಮೈಥುನ ಆಕ್ಚುಲಿ ಅದೊಂದು ಹೆಲ್ತಿ. ಈಗ ಹೆಲ್ತಿ
ಹೆಲ್ತಿ ಹಸ್ತಮೈಥುನ ಅನ್ನೋದು ವಯಸ್ಸಿಗೆ ಬಂದಾಗ ಸರಿಯಾದ ರೀತಿಯಲ್ಲಿ ಮತ್ತೆ ಸಂಗಾತಿ ಸಿಗತಕ್ಕಲು ತಾವು ಇನ್ನೆಲ್ಲ ಹೊರಗಡೆ ಹೋಗ್ದಾಗೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಹೆಲ್ತಿ, ಅಂದ್ರೆ ಆರೋಗ್ಯಕರವಾಗಿರೋದು. ಹಂಗಂತ ಪದೇ ಪದೇ ಮಾಡ್ಕೊಳ್ಳೋದು ಇನ್ನೊಂದು, ಅದಕ್ಕೋಸ್ಕರ ಕಾನ್ಸಂಟ್ರೇಷನ್ ದೂರ ಇರೋದಲ್ಲ, ಅದು ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೇದು ಅಂತ ವೈದ್ಯರು, ನುರಿತ ವೈದ್ಯರು ಹೇಳ್ತಾರೆ. ಅದರಿಂದ ಮೌಢ್ಯತೆಯಿಂದ ಹೊರಬನ್ನಿ. ಮೇಡಮ್ ಮುಂದೆ ಹೇಳ್ತಾ ಇದ್ರಿ.
ಅಂದ್ರೆ ಆ ವಯಸ್ಸಿಗೆ ಅವ್ರಿಗೂ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಚಟಕ ಯಾವ್ದನ್ನೇ ಆದ್ರೂ ಒಂದು ಮಿತಿಯಲ್ಲಿ ಇಟ್ಕೋಬೇಕು. ನನ್ಗೆ ಈಗ ಆಸೆ ಆಯ್ತು ಅಂದ ತಕ್ಷಣ ನಾನು ದಿನಾ ಹಸ್ತಮೈಥುನ ಮಾಡ್ಕೋತೀನಿ ಅಲ್ಲ, ಯಾಕೆಂದ್ರೆ ಅದಕ್ಕಾಗುವಂಥ ಸಮಯ ಮತ್ತು ಆಮೇಲೆ ಆಗುವಂಥ ಶ್ರಮ, ಆಗುವಂಥ ಸುಸ್ತು, ಆಮೇಲೆ ಆಗುವಂಥ ಸುಸ್ತು ಅದನ್ನ ದೊಡ್ಡದಾಗಿ ಪರಿಚಯಿಸ್ಕೊಂಡ್ಬಿಡ್ತಾರೆ. ಅಯ್ಯೋ ಇಷ್ಟೊಂದು ಸುಸ್ತಾಗುತ್ತೆ, ಸೊ ನನ್ಗೇನು ಇಲ್ಲ, ನಾನು ಇನ್ನೇನೋ ಕೆಲಸ ಮಾಡಿದ್ದೀನಿ.
ನನ್ನೊಂದಿಗೆ ಡಾಕ್ಟರ್ ಇಂದರ್ ಪ್ರಸಾದ್ ಇದ್ದಾರೆ. ಮುಕ್ತವಾಗಿ ಮಾತನಾಡ್ತಾ ಇದ್ದೀವಿ. ಮೆಡಿಕಲ್ ವೈದ್ಯಕೀಯ ಇಟ್ಕೊಂಡು ವಿಜ್ಞಾನ ಇಟ್ಕೊಂಡು ಮಾತನಾಡ್ತಾ ಇದ್ದೀವಿ, ನೈಜತೆಯನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೀವಿ. ಮೇಡಮ್, ಹೆಣ್ಣು ಮಕ್ಕಳಿಗೆ ಮೆಚೂರ್ ಆದ ತಕ್ಷಣ ಪ್ರಾರಂಭ ಆಗುತ್ತೆ ಸೆಕ್ಸ್ ಬಗ್ಗೆ ಅಂತ ನನ್ನ ಅಭಿಪ್ರಾಯ. ಅದನ್ನ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಡಬೇಕು. ಗಂಡು ಮಕ್ಕಳಿಗೆ ದೈಹಿಕ 18 ವರ್ಷದ ನಂತರ ಆಗುತ್ತೆ. ಆದರೆ ದೇಹ ಬೆಳೆಯುತ್ತಾ ಮನಸ್ಸು ಬೆಳೆಯುತ್ತಾ, ಎರಡೂ ಬೆಳೆಯುತ್ತಾ?
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.